ಏನು ನಿನ್ನೆ ರಾಮೇಶ್ವರ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಆಯಿತು, ಆ ಬ್ಲಾಸ್ಟ್ನ ಬಗ್ಗೆ ಇದು ಏನು ಆಗಲೇ BBMP ರಾತ್ರಿ 1 ಗಂಟೆವರೆಗೂ ವಿಸ್ತರಣೆ ಮಾಡಬೇಕು ಇದನ್ನು ಅಂತ ಹೇಳಿ ಕೊಟ್ಟಿದ್ದಾರೆ. ಅದು ಯಾಕೋ ಸರಿ ಬರ್ತಾಯಿಲ್ಲ ಅಂತ ಅನಿಸಿಕೆ. ಯಾಕೆಂದರೆ ಈಗಾಗಲೇ ಬೆಂಗಳೂರಿನಲ್ಲಿ ಇದು ಮೊಟ್ಟ ಮೊದಲನೇ ಬಾಂಬ್ ಬ್ಲಾಸ್ಟ್ ಪ್ರಕರಣ ಆಗೋದ್ರಿಂದ ಏನಾರು ರಾತ್ರಿ ಹೊತ್ತು 1 ಗಂಟೆವರೆಗೂ ಹೋಟ್ಲುನ ವಿಸ್ತರಣೆ ಮಾಡೋದ್ರಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡೋದ್ರಲ್ಲಿ ತುಂಬ ತೊಂದರೆ ಆಗ್ತದೆ. ಹಾಗಾಗಿ ಈ 1 ಗಂಟೆವರೆಗೂ ವಿಸ್ತರಣೆ ಮಾಡೋದು ಬೇಡ ಅಂತ ಹೇಳಿ ನನ್ನ ಅಭಿಪ್ರಾಯ ಒಂದು. ಎರಡನೇದೇನು ಅಂದರೆ, ಈ ಬಾಂಬ್ ಪ್ರಕರಣ, ಬಾಂಬ್ ಬ್ಲಾಸ್ಟ್ ಪ್ರಕರಣ ಇನ್ನೊಂದು ಎರಡು ಮೂರು ಕಡೆ ಆದರೆ ಇದನ್ನು ಯಾರು ಇದಕ್ಕೆ ಹೊಣೆಗಾರರಾಗ್ತಾರೆ? BBMP ಹೊಣೆಗಾಗ್ತಾರಾ, ಪೊಲೀಸವರು ಹೊಣೆಗಾರರಾಗ್ತಾರೆ, ಯಾರಾಗ್ತಾರೆ ಅನ್ನೋದು ಗೊತ್ತಿಲ್ಲ. ದಯವಿಟ್ಟು ಇದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ಮಾಡಿಕೊಟ್ರೆ ಮುಂದಿನ ದಿನಗಳಲ್ಲಿ ಕಾನೂನು ಸುವ್ಯವಸ್ಥೆ ಧಕ್ಕೆ ಆಗೋದ್ರಲ್ಲಿ ಯಾವುದೇ ಎರಡು ಮಾತಿಲ್ಲ. ಹಾಗಾಗಿ ಬಾಂಬು ಬ್ಲಾಸ್ಟ್ ಪ್ರಕರಣದಿಂದ ಸಾರ್ವಜನಿಕರಲ್ಲಿ ಭಯಭೀತಿಯ ವಾತಾವರಣ ನಿರ್ಮಾಣ ಆಗಿದೆ. 1 ಗಂಟೆವರೆಗೂ ವಿಸ್ತಾರ ಮಾಡೋದು ಬೇಡ ಅಂತ ಹೇಳಿ ನನ್ನ ಅಭಿಪ್ರಾಯ.